ನಮಸ್ಕಾರ ಪ್ರಜಾಪ್ರಭುಗಳೇ, ನಮಸ್ಕಾರ. ನಾನು ವಿಜಯ್ ಕುಮಾರ್, Prajaprabhu ಚಾನಲ್ಗೆ ಸ್ವಾಗತ. ಈ ದಿನದ ಸರ್ಕಾರಿ ನೌಕರರಿಗೆ ಅಂದರೆ ಹೊಸದಾಗಿ ಕೆಲಸಕ್ಕೆ ಸೇರ್ಕೊತಾರೆ, ಅದು ಕೆ ಪಿ ಎಸ್ ಇಂದನೋ ಮತ್ತು ಬೇರೆ ಬೇರೆ ಡೈರೆಕ್ಟ್ ರಿಕ್ರೂಟ್ಮೆಂಟಿಂದನೋ ಅಥವಾ ಬೇರೆ ಕಾಂಪೋಸಿಟ್ ಗ್ರೌಂಡ್ ಅಂದರೆ ಅನುಕಂಪದ ಆಧಾರದ ಮೇಲೋ ಕಾಂಟ್ರಾಕ್ಚುಯಲ್ ಪೋಸ್ಟ್ ಮೇಲೋ ಬೇರೆ ಬೇರೆ ವಿಧಾನಗಳಿಂದ ಸರ್ಕಾರಿ ಕೆಲಸಕ್ಕೆ ಸೇರ್ಕೊತಾರೆ. ಈ ಸರ್ಕಾರಿ ಕೆಲಸ ಸಿಗೋದೇ ನಮ್ಮ ಪೂರ್ವಜನ್ಮದ ಪುಣ್ಯ. ಹಂಗಂದ್ರೆ ಏನು, ಗೌರ್ಮೆಂಟ್ ಕೆಲಸ ಅಂದರೆ ಸುಮ್ಮನೆ ಕೂತಿದ್ದು ಎದ್ದೋಗೋದಲ್ಲ, ತುಂಬ ಜವಾಬ್ದಾರಿಯುತ ಕೆಲಸ ಇರುತ್ತೆ. ಅದನ್ನು ಜವಾಬ್ದಾರಿಯುತನೇ ಮಾಡಬೇಕು. ಏಕೆಂದರೆ ಸಮಾಜದ ಜೊತೆಲಿ ಅವ್ರಿಗೆ ನೇರವಾಗೂ ಸಂಬಂಧ ಇರುತ್ತೆ, ಪರೋಕ್ಷವೂ ಕೂಡ ಇರುತ್ತೆ. ನೀವು ಮಾಡೋ ಒಂದೊಂದು ಫೈಲು, ಒಂದೊಂದು ಟಪಾಲ್ ಕೂಡ, ಒಂದು ಪೇಪರ್ ಕೂಡ ಒಂದು ಜೀವನ ನಿಂತಿರುತ್ತೆ ಅದ್ರ ಮೇಲೆ. ಏನೋ ಸ್ವಲ್ಪ ನಾವು ಹೆಚ್ಚು ಕಡಿಮೆ ಮಾಡಿದ್ರೆ ಅವ್ರ ಜೀವನನೇ ಹೊರಟೋಗ್ಬಿಡುತ್ತೆ, ಅವ್ರ ಲೈಫ್ ಹೋಗ್ಬಿಡುತ್ತೆ. ಸೊ ಹಂಗಾಗಿ ತುಂಬ ಜವಾಬ್ದಾರಿ ಇರುವಂಥ ಕೆಲಸ. ಆಮೇಲೆ ಅದು ಸಿಕ್ಕಿರೋದೇ ನಮ್ಗೆ ಖುಷಿ. ಈ ಬೇರೆ ಕೆಲಸ ಎಲ್ರಿಗೂ ಸಿಗುತ್ತೆ. ನಾವು ಬೇಕಾದ್ರೆ ರಿಸೈನ್ ಮಾಡಿಬಿಟ್ಟು ಹೋಗಿ ಎಲೆಕ್ಷನ್ ನಿಂತ್ಬಿಟ್ಟು ದೊಡ್ಡ ಮನುಷ್ಯ ಆಗ್ಬಿಡ್ಬೋದು, ದೊಡ್ಡ ರಾಜಕಾರಣಿಗಳೇ ಆಗ್ಬಿಡ್ಬೋದು, ಅದಲ್ಲ. ಅಥವಾ ದುಡ್ಡು ಕಷ್ಟಪಟ್ಟು ಶ್ರಮ ಪಟ್ಟರೆ ಬಿಸ್ನೆಸ್ ಮ್ಯಾನ್ ಕೂಡ ಆಗ್ಬಿಡ್ಬೋದು. ಅದರಲ್ಲೂ ಶ್ರಮ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಸರ್ಕಾರಿ ನೌಕರ ಮಾತ್ರ ಅವನಿಗೆ ಎಲಿಜಿಬಿಲಿಟಿ ಇದ್ದರೆ ಮಾತ್ರ, ಯೋಗ್ಯತೆ ಇದ್ದರೆ ಮಾತ್ರನೇ ಸೇರೋಕ್ಕಾಗೋದು. ಆಮೇಲೆ ಸ್ವಲ್ಪ ಪುಣ್ಯನೂ ಇರ್ಬೇಕು ಬಿಡಿ, ಯಾಕೆಂದ್ರೆ ಸಮಾಜ ಸೇವೆ ಮಾಡಬೇಕಲ್ಲ. ಸೊ ಹಂಗಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹೊಸ್ದಾಗಿ ಬಂದಿರ್ತಾರೆ, ಅವರಿಗೆ ಕಾನೂನು ಕಟ್ಟಳೆ ಗೊತ್ತಿರಲ್ಲ. ಸುಮಾರು ನಾನು ಒಂದು ನಲ್ವತ್ತು ವರ್ಷ ಸರ್ಕಾರಿ ಕೆಲಸ ಮಾಡಿ ನಿವೃತ್ತಿ ಆಗಿದ್ದೀನಿ. ನನ್ನ ಸ್ವಲ್ಪ ಅನುಭವ ಇದೆ. ಅವ್ರಿಗೆ ಈ ಅನುಭವನ ಹಂಚ್ಕೊಂಡ್ರೆ ಅವರು ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಸಣ್ಣ ಪುಟ್ಟ ಆದರೂ ಕೂಡ ಅದು ವಿಶೇಷವಾಗಿರುತ್ತೆ. ಹಾಗಾಗಿ ಬನ್ನಿ, ಅದನ್ನು ಈ ಸಂಚಿಕೆಯಲ್ಲಿ ಒಂದೊಂದಾಗಿ ತಿಳ್ಕೊತ ಹೋಗೋಣ. ಮೊದಲನೇದಾಗಿ ನೀವು ಎಲ್ಲ ಸೆಲೆಕ್ಷನ್ ಆಗ್ತೀರಿ, ಮೊದಲನೇ ದಿನ ಆಫೀಸ್ಗೆ ಹೋಗ್ತೀರಿ. ಸ್ವಲ್ಪ ಗಲಿಬಿಲಿ ಇದ್ದೇ ಇರುತ್ತೆ. ಎಲ್ಲೋ ಕಾಲೇಜಲ್ಲಿ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ಕೊಂಡು ಓಡಾಡ್ಕೊಂಡು ಡಿಗ್ರಿ ಮಾಡ್ಕೊಂಡು ಹಿಂಗೋ ಕಾಲ ಕಳ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇರ್ತೀರಿ. ಏಕ್ದಮ್ ಸಿಕ್ಕಿದಾಗ ಸಂತೋಷದ ಜೊತೆಗೆ ಸ್ವಲ್ಪ ಭಯನೂ ಇರುತ್ತೆ. ಏನಪ್ಪ ಕೆಲಸ, ಸರ್ಕಾರದ ಕೆಲಸ ಹೆಂಗೆ ಮಾಡಬೇಕು, ಏನು ಏನೂ ಗೊತ್ತಿರಲ್ಲ. ಹಿರಿಯರು ಇರ್ತಾರೆ, ಕೆಲವರೆಲ್ಲ ಹೇಳ್ಕೊಡ್ತಾರೆ, ಹೀಗೆ ಹೀಗೆ ಮಾಡಿ ಈ ಥರ ಮಾಡ್ಕೊಳ್ಳಿ ಹೋಗಿ ಅಂತ ಹೇಳ್ತಾರೆ. ಇನ್ನು ಕೆಲವು ಸರಿ ಸರಿಯಾದ ಮಾಹಿತಿಗಳು ಸಿಕ್ಕಲ್ಲ. ಎಲ್ಲೋ ಒಬ್ಬೊಬ್ಬರು ಇರ್ತಾರೆ ಅಧಿಕಾರಿಗಳು, ಯಾರು ಹೇಳ್ಕೊಡೋಂಥವ್ರು ಇರಲ್ಲ. ಒಂದೊಂದು ಇನ್ಸ್ಟಿಟ್ಯೂಷನ್ ಸಣ್ಣ ಸಣ್ಣದ್ರಲ್ಲಿ ಅವ್ನೇನು ಮಾಡ್ಬೇಕು ಅನ್ನೋದೇ ತೋಚಲ್ಲ, ಹಂಗಾಗ್ಬಿಡುತ್ತೆ. ಸೊ ಅದಕ್ಕೆ ಮೊದಲನೇದಾಗಿ ಮೊಟ್ಟ ಮೊದಲನೇದಾಗಿ ಕಚೇರಿ ಕೈಪಿಡಿ, ಆ ಪುಸ್ತಕನ ಸಿಗುತ್ತೆ ನಿಮಗೆ, ಅದನ್ನು ತಗೊಳ್ಳಿ. ಎಲ್ಲರೂ ಸರಿ, ನೀವು ಸಪ್ನಾ ಬುಕ್ ಸ್ಟಾಲು, ಪುಲಾನಿ ಆ್ಯಂಡ್ ಪುನಾಲಿನೋ ಅಥವಾ ಗೌರ್ಮೆಂಟ್ ಬುಕ್ ಸ್ಟೋರೋ ಅಥವಾ ಏನೋ ಬೇಡ, ನಿಮ್ಗೆ ಇವತ್ತಿನ ದಿನ ಎಲ್ಲ ಲ್ಯಾಪ್ಟಾಪು ಇದು ಡೆಸ್ಕ್ಟಾಪಲ್ಲೇ ಇರ್ತವೆ, ಮೊಬೈಲಲ್ಲಿ ಕೂಡ ತಗೋಬೋದು. ಕಚೇರಿ ಕೈಪಿಡಿನ ತಗೊಳ್ಳಿ. ಅದಾದಮೇಲೆ ದಯವಿಟ್ಟು ಓದಿ. ಕಚೇರಿ ಅಂದ್ರೇನು, ಯಾರ್ಯಾರ ಅಧೀನದಲ್ಲಿ ಯಾರ್ಯಾರು ಇರ್ತಾರೆ, ಹೇಗೆ ಕೆಲಸ ಮಾಡಬೇಕು, ಅಧಿಕಾರಿ ಅಂದ್ರೇನು, ನೌಕರ ಅಂದ್ರೇನು, ಒಬ್ಬ ಗ್ರೂಪ್ ಡಿ ಅಂದ್ರೇನು, ಯಾರ್ಯಾರಿಗೆ ಏನೇನು ಕೆಲಸಗಳಿರುತ್ತೆ, ಯಾವ ರೀತಿ ಕಡತಗಳು ಫೈಲ್ಗಳನ್ನ ಮಾಡಬೇಕಾಗತ್ತೆ, ಟಪಾಲ್ ಅಂದ್ರೇನು, ಟಪಾಲನ್ನ ಯಾವ ರೀತಿ ಸ್ವೀಕಾರ ಮಾಡಬೇಕು, ಎಷ್ಟು ದಿನದಲ್ಲಿ ಒಂದು ಪೇಪರ್ನ ನಾವು ಡಿಸ್ಪೋಸ್ ಮಾಡಬೇಕು, ಯಾವುದು ಪ್ರಿಯಾರಿಟಿ ಕೊಡಬೇಕು. ಮೊದಲನೇದಾಗಿ ಪ್ರಿಯಾರಿಟಿ ಯಾವುದು? ಮೊದಲು ನ್ಯಾಯಾಲಯದ ಪ್ರಕರಣಗಳು, ಅದು ಮೊದಲು. ಅದನ್ನು ತಗೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಇನ್ನೊಬ್ಬರು ಸರ್ಕಾರದಿಂದ ಹೈಯರ್ ಅಥಾರಿಟಿಯಿಂದ ಬಂದಿರ್ತವೆ, ಸರ್ಕಾರಕ್ಕೆ ಇದರಿಂದ ಸಚಿವಾಲಯಗಳಿಂದ, ಅದು ಮುಖ್ಯ. ಅದಾದಮೇಲೆ ಅರೆ ಸರ್ಕಾರಿ ಪತ್ರಗಳು, ಅದಾದಮೇಲೆ ಮೀಟಿಂಗ್ಸು ಇನ್ನೊಂದು ಮತ್ತೊಂದು ಇದ್ದರೆ ಅದಕ್ಕೆ ಪ್ರಿಪ್ರೇಷನ್ ಆಗಬೇಕು. ಸೊ ಅದಕ್ಕೆ ಈ ರೀತಿ ಒಂದೊಂದು ಪ್ರಿಯಾರಿಟಿ ವೈಸ್ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿದ್ದನ್ನು ಟಪಾಲ್ಸ್ನ ಸಪ್ರೇಟ್ ಮಾಡಿ ಸೆಗ್ರಿಗೇಟ್ ಮಾಡ್ಕೊಂಬಿಡಿ. ಅರ್ಜೆಂಟಾಗಿ ಅಟೆಂಡ್ ಟುಡೇ ಅಂದರೆ ಇವತ್ತೇ, ಅದು ಯಾವಾಗಲೂ ನಾಳೆ ಮಾಡೋದಿಲ್ಲ, ನಿಮ್ಮ ಕೆಲಸನೇ ಅದು. ಇವತ್ತಿಲ್ಲ ನಾಳೆಯಾದ್ರು ಮಾಡಬೇಕು, ಇಲ್ಲ ಅಂದರೆ ಮತ್ತೆ ಗೊತ್ತಿದೆ ಅದು ಏನು ಏನಾಗುತ್ತೆ ಅಂತ ಗೊತ್ತಿರುತ್ತೆ ನಿಮಗೆ ಗೊತ್ತದು. ಸೊ ಹಾಗಾಗಿ ಅವತ್ತಿನ ಕೆಲಸ ಅವತ್ತೇ ಮಾಡೋ ಪ್ರಯತ್ನ ಮಾಡಿ. ಮೊದಲನೇದಾಗಿ ಬರೋದೇನೆಂದರೆ ಸರ್ಕಾರಿ ಕಚೇರಿ ನೀವು ರೆಡಿ ಮಾಡಿಕೊಂಡು ಅದಾದ ನಂತರ ಟಪಾಲ್ಸ್ ನೆನ್ನೆದು ಏನು ಪೆಂಡಿಂಗ್ ಇರುತ್ತೆ ಅಥವಾ ಇವತ್ತೇನಿರುತ್ತೆ ಆ ಟಪಾಲ್ಗಳಿಗೆಲ್ಲ ಒಂದು ಫೈಲ್ ರ್ಯಾಪರ್ಗಳು ಹಾಕಿ ಅದಕ್ಕೆಲ್ಲ, ಅಥವಾ ಹಳೆ ಫೈಲ್ ಇದ್ದರೆ ಹಳೆ ಫೈಲ್ಗೆ ಹಾಕ್ಕೊಂಡು ಆ ಅದನ್ನು ನೀವು ಒಂದೊಂದು ಫೈಲ್ನ ರೆಡಿ ಮಾಡಿ ಓದಬೇಕು. ಅದನ್ನು ಫಸ್ಟ್ ಬಂದಿರೋ ಪೇಪರ್ನ ಓದಬೇಕು. ಓದೋದು ಅಂದ್ರೆ ಏನು? ಗಮನವಿಟ್ಟು ಓದಬೇಕು. ಮೊದಲನೇದಾಗಿ ಅವನೇನು ವಿಷಯ, ರೆಫರೆನ್ಸ್ ಏನಿದೆ ಅಂದರೆ ಉಲ್ಲೇಖ, ಉಲ್ಲೇಖದಲ್ಲಿ ಏನಿದೆ, ಆ ಉಲ್ಲೇಖದಲ್ಲಿ ಹಿಂದಿನ ಫೈಲ್ಗಳಿಗೆ ಏನಾದರೂ ಲಿಂಕ್ ಇತ್ತು ಅಂದರೆ ಆ ಫೈಲ್ ನಂಬರ್ ಬರೆದಿರ್ತಾನೆ, ಆ ಫೈಲ್ ನೋಡಿಬಿಟ್ಟು ಆ ಫೈಲ್ ಎತ್ಕೊಳ್ಳಿ. ಇಲ್ಲ ಹೊಸ ಫೈಲ್ ಮಾಡಬೇಕಂದ್ರೆ ಹೊಸದಾಗಿ ಫೈಲ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಅದು ಮಾಡಿಕೊಂಡು ನಂತರ ಏನು ಮಾಡಿ, ನೀವು ಅದನ್ನು ನೋಟ್ ಶೀಟ್ ತೊಗೊಳ್ಳಿ. ನೋಟ್ ಶೀಟಲ್ಲಿ ಸಾರಾಂಶ ಪೂರ್ತಿ ಅದನ್ನೇ ಎಲ್ಲ ಬರೆಯೋಕೆ ಹೋಗ್ಬೇಡಿ, ಸಾರಾಂಶ ಅಷ್ಟೇ ಬರೀ. ಇಂಥವರಿಂದ ಈ ರೀತಿ ಇಂಥ ವಿಷಯಕ್ಕೋಸ್ಕರ ಬಂದಿದೆ, ಇದನ್ನು ಮಾಡ್ಕೋಬೇಕು, ಮುಂದಕ್ಕೆ ಆದೇಶ ಏನು ಮಾಡಬೇಕು, ಕಾನೂನಲ್ಲೂ ಇರುತ್ತೆ, ಏನು ಓದ್ಕೋಬೇಕು ನೀವು. ಕೆಲವು ಡೆಲಿಗೇಷನ್ನು ನಿಮ್ಮ ಮೇಲಧಿಕಾರಿಗೆ ಇರುತ್ತೆ, ಅವರು ಮಾಡೋಕ್ಕೆ ಒಂದು ಪವರ್ಸ್ ಇದ್ದರೆ ಆ ಡೆಲಿಗೇಷನ್ ಪವರ್, ಆರ್ಥಿಕ ಇದೇನಿದೆ, ಅಧಿಕಾರ ಏನಿದೆ ಅದನ್ನು ಕೂಡ ನೀವು ಅಲ್ಲಿ ಕೋಟ್ ಮಾಡಿ ಹೇಳ್ಬೋದು, ಈ ಥರ ಇದೆ, ಮಾಡ್ಬೋದು, ಮಾಡಬೇಕು ಮಾಡಬಾರ್ದು. ಹಣಕಾಸಿಗೆ ಸಂಬಂಧಪಟ್ಟಿದ್ರೆ ಅದೆಲ್ಲ ಫೈನಾನ್ಸ್ ಕೂಡ ಸಂಬಂಧಪಡುತ್ತೆ, ಅವರಿಂದ ತೊಗೋಬೇಕು. ಬೇರೆ ಬೇರೆ ಡೆಲಿಗೇಷನಿಂದ ಬೇರೆ ಬೇರೆ ಒಂದು ಚಾನಲ್ ಇರುತ್ತೆ ಸರ್ಕಾರಿ ವ್ಯವಸ್ಥೆಯಲ್ಲಿ, ಆ ಚಾನಲ್ ಪ್ರಕಾರ ನೀವು ಕೆಲಸನ ಪ್ರಾರಂಭ ಮಾಡ್ಕೊಂಡು ಹೋಗ್ಬೇಕು. ಸೊ ಈ ರೀತಿ ಮಾಡಿದಾಗ ಏನಾಗುತ್ತೆ, ಆ ಕೆಲಸಗಳು ಸ್ಮೂತಾಗಿ ಕೆಲಸ ನಡೀತಾ ಹೋಗುತ್ತೆ. ಮೊದಲನೇದಾಗಿ ನಮ್ಮ ನಾವುಗಳೆಲ್ಲ ಕೆಲಸಕ್ಕೆ ಹೋದಾಗ ಮೊದಲು ಹೇಳ್ತಿದ್ದೇನೆಂದರೆ, ಮೊದಲು ಸೀಟಲ್ಲಿ ಕೂತ್ಕೊಳ್ಳಪ್ಪ ಅನ್ನೋದು. ಹತ್ತು ಗಂಟೆಯಿಂದ ಐದೂವರೆವರೆಗೂ, ಅಂದರೆ ಊಟದ ಸಮಯ ಬಿಟ್ಟು ನೀನು ಏನು ಕೆಲಸ ಮಾಡಿದ್ರು ಪರವಾಗಿಲ್ಲ, ಮೊದಲು ಸೀಟಲ್ಲಿ, ಯಾಕೆ ನೀವು ಕಾಲೇಜ್ಗಳು ಅಲ್ಲಿ ಇಲ್ಲಿ ಓಡಾಡಿ ಅಭ್ಯಾಸ ಆಗಿರ್ತವೆ. ಹತ್ತು ಗಂಟೆಯಿಂದ ಐದೂವರೆವರೆಗೂ ನೀವು ಸೀಟಲ್ಲಿ ಕೂತ್ಕೊಳ್ಳಿ ಮೊದಲು, ಆವಾಗ ನಿಮಗೆ ಕೂತ್ಕೊಳ್ಳೋ ಅಭ್ಯಾಸ ಆಗುತ್ತೆ. ಈ ಯೋಗದಲ್ಲಿ ಹೇಳ್ಕೊಡ್ತಾರಲ್ಲ ಆಸನ ಸಿದ್ಧಿ ಅಂತ, ಆಸನ ಸಿದ್ಧಿ ಅಂದ್ರೆ ಇದೆ, ಸೀಟಾಗಿ ಕೂತ್ಕೋಬೇಕು. ಯಾಕೆಂದರೆ ಈ ಹತ್ತಾರು ಜನ ಬರ್ತಿರ್ತಾರೆ, ನಿಮಗೋಸ್ಕರ ಕೇಳ್ತಿರ್ತಾರೆ ಅಧಿಕಾರಿಗಳು. ನಿಮ್ಮ ಆಮೇಲೆ ಮಾಡ್ಕೊಳ್ಳಿ, ನಿಮ್ಮ ಊಟದ ವ್ಯವಸ್ಥೆ ಆಗಲಿ ಇನ್ನೊಂದಾಗಲಿ ಅದು ಕಾಫಿದಾಗಲಿ, ಹೋಗಿ ಹೋಗಬಾರ್ದು ಅಂತ ಯಾರು ಹೇಳಲ್ಲ. ಆದರೆ ಅದೇ ಒಂದು ಕಾರಣ ಇಟ್ಕೊಂಡು ಸುಮ್ಮನೆ ಕಾಡಾಟ ಹೊಡ್ಕೊಂಡು ಹೋಗೋದಿದೆಯಲ್ಲ, ಸರಿ ಇಲ್ಲ. ಅದು ನಾವು ಮಾಡೋ ದ್ರೋಹ, ಈ ಸಮಾಜಕ್ಕೆ ನಾವು ಮಾಡೋ ದ್ರೋಹ. ಯಾಕೆಂದರೆ ನಾವು ಏಳು ಕೋಟಿ ಜನ, ಈ ಸರ್ಕಾರಿ ನೌಕರರು ಎಷ್ಟು ಜನ, ಒಂದು ಐದು ಲಕ್ಷ ಇರ್ಬೋದು, ಅದರಲ್ಲಿ ಒಂದು ಎರಡೂವರೆ ಲಕ್ಷ ಅಷ್ಟೇ, ಇನ್ನು ಮಿಕ್ಕಿದ ಎರಡೂವರೆ ಲಕ್ಷ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಸರಿಯಾದ ಮಾಹಿತಿಗಳಿಲ್ಲ. ಹಂಗಾಗಿ ಸೊ ಈಗ ಅಷ್ಟು ಜನ ನೀವು ಏಳುವರೆ ಕೋಟಿ ಜನ ಅಂತ ನೋಡ್ಕೋಬೇಕಲ್ಲ, ನೀವು ಹೇಗೆ ನೋಡ್ತೀರಿ? ಸೊ ತುಂಬ ಕಷ್ಟ ಇದೆ, ಒತ್ತಡ ಇದೆ ಸರ್ಕಾರಿ ನೌಕರರಿಗೆ, ತುಂಬ ಒತ್ತಡ ಇದೆ, ಅವ್ರ ಬೇಡಿಕೆಗಳು ಕೂಡ ಇದೆ. ಏಕೆಂದರೆ ಇಷ್ಟು ಜನಕ್ಕೆ ಇಷ್ಟು ಡಾಕ್ಟ್ರ್ ಬೇಕು, ಇಷ್ಟು ಇಂಜಿನಿಯರ್ ಇರಬೇಕು, ಇಷ್ಟು ಪೊಲೀಸ್ ಇರಬೇಕು, ಇಷ್ಟು ನರ್ಸ್ ಇರಬೇಕು, ಈ ಥರ ಟೀಚರ್ಸ್ ಇಷ್ಟು ಇರಬೇಕು, ಎಲ್ಲ ಇದೆ. ಆಗೋದಿಲ್ಲ. ಅಷ್ಟು ಮಾಡಬೇಕು ಅಂದರೆ ಅವ್ರಿಗೆ ತುಂಬ ವ್ಯವಸ್ಥಿತವಾಗಿ ಸರ್ಕಾರಕ್ಕೆ ಕಷ್ಟ ಆಗ್ಬೋದು. ಅದರಿಂದ ಏನಾಗುತ್ತೆ, ಹೊರೆ ಜಾಸ್ತಿ ಇರುತ್ತೆ ಸರ್ಕಾರಿ ನೌಕರ ಮೇಲೆ, ಸ್ವಲ್ಪ ಹೊರೆ ಜಾಸ್ತಿ ಇರುತ್ತೆ. ಅದನ್ನು ಮನಗಂಡು ಏನು ಮಾಡಬೇಕು, ಅಧಿಕಾರಿಗಳು ನಮ್ಮಲ್ಲಿ ರೇಗ್ತಾರೆ, ಕೂಗಾಡ್ತಾರೆ, ಪಾಪ ಅವ್ರು ಏನು ಮಾಡ್ತಾರೆ, ಅವರು I A S, K A S ಇವರೆಲ್ಲ ಬಂದು, ಡಾಕ್ಟರ್ಸು, ಇಂಜಿನಿಯರ್ಸು, ಇವರೆಲ್ಲ I P S ಇವರೆಲ್ಲ ಬಂದರೆ ಏನಾಗುತ್ತೆ, ಅವರಿಗೆ ಒತ್ತಡ ಇರುತ್ತೆ. ಅವ್ರು ನಿಮ್ಮ ಕೈಯಲ್ಲಿ ಮಾಡಿಸ್ಲೇಬೇಕು, ಅವ್ರು ಮಾಡೋಕ್ಕಾಗಲ್ಲ, ಅವ್ರು ಮಾಡೋಕ್ಕೆ ಎಲ್ಲ ಅವ್ರು ಮಾಡೋಕ್ಕಾಗುತ್ತಾ? ಯಾರ್ಯಾರು ಏನೇನು ಕೆಲಸ ಮಾಡ್ಬೇಕು ಅವ್ರು ಮಾಡ್ಬೇಕು. ಇಲ್ಲಿ ನಮ್ಮ ಸರ್ಕಾರ.
ಆ ಸ್ಥಾನಮಾನ ತಕ್ಕನಾಗಿ ಅವ್ರು ಕೆಲಸ ಮಾಡಬೇಕು. ಆ ಎಲ್ಲಿವರೆಗೂ ಹತ್ತು ಗಂಟೆಯಿಂದ ಐದೂವರೆ, ಆಮೇಲೆ ನಿಮ್ಮ ಕೆಲಸ ನಿಮ್ಮದು, ಅವ್ರ ಕೆಲಸ ಅವ್ರದ್ದು. ಅದ್ರ ಬಗ್ಗೆ ಅವ್ರಿಗೆ ತಲೆ ಕೆಡಿಸ್ಕೊಂಡಲ್ಲ, ನಿಮ್ಮನ್ನು ಕೆಡಿಸಲ್ಲ. ಈ ಒತ್ತಡ ಜಾಸ್ತಿ ಮಾಡ್ಕೊಂಡಾಗ ಏನಾಗುತ್ತೆ, ನಮ್ಮ ಆರೋಗ್ಯ ಸಮಸ್ಯೆಗಳು ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಒತ್ತಡ ರಹಿತವಾಗಿ ನಾವೇನು ಕೆಲಸ ಮಾಡಬೇಕು, ಬೆಳಗ್ಗೆ ಹೋಗೋವಲ್ಲೇ ಸ್ವಲ್ಪ ನಗುಮುಖದಿಂದ ಹೋಗಿ, ಸಮಸ್ಯೆ ಇದ್ದೇ ಇರುತ್ತೆ, ಎಲ್ರಿಗೂ ಇರುತ್ತೆ, ನಗುಮುಖದಿಂದ ಹೋಗಿ ಕಚೇರಿಯಲ್ಲಿ ಕೂತ್ಕೊಳ್ಳಿ, ಬಂದವ್ರ ಜೊತೆ ಮಾತಾಡಿ, ಬೆಳಗ್ಗೆ ಮುಖ ಗಂಟು ಇಟ್ಕೊಂಡು ಕೂತ್ಕೋಬೇಡಿ, ನಗ್ನಗ್ತಾ ಇರಿ, ಒಂದು ಕೈ ಮುಗಿರಿ, ನಿಮ್ಮ ಭಗವಂತನ ಪ್ರಾರ್ಥನೆ ಮಾಡಿ, ಇದೊಂದು ಸಮಾಜ ಸೇವೆ ಮಾಡ್ತಾಯಿದ್ದೀನಿ ನಾನು ಅಂತ ಕೂತ್ಕೊಳ್ಳಿ. ನಿಮ್ಮ ಕೈ ತುಂಬ ಸಂಬಳ ಕೊಡ್ತಾರೆ, ಸಾಕು. ನಾವು ಇತಿಮಿತಿಯಲ್ಲೇ ಜೀವನ ಮಾಡಬೇಕು, ಅದರಲ್ಲೇ ನಮ್ಮ ಜೀವನ ಕಟ್ಕೋಬೇಕು. ನಾವು ಏನೇನೋ ನಿರೀಕ್ಷೆ ಮಾಡ್ಕೊಂಡು ಮಂಗಳ ಗ್ರಹದ್ದೆಲ್ಲ ಯೋಚನೆ ಮಾಡೋಕ್ಕೋಗ್ಬೇಡಿ. ಇಲ್ಲೇನು ಬದುಕ್ತಾ ಇದ್ದೀವಿ ವಾಸ್ತವ ತಿಳ್ಕೊಂಡು ಬದುಕಬೇಕು ನಾವು. ಅವಾಗ ಮಾತ್ರ ನಮ್ಮ ಜೀವನ ಸಂತೋಷವಾಗಿರುತ್ತೆ, ಸುಭದ್ರವಾಗಿರುತ್ತೆ. ಆಮೇಲೆ ಮುಂದೆ ನಿಮಗೆ ಒಳ್ಳೊಳ್ಳೆ ಭವಿಷ್ಯ ಇರುತ್ತೆ. ನಾವೆಲ್ಲ ಕೆಲಸ ಸೇರಿದಾಗ ನಾನ್ನೂರ ತೊಂಬತ್ತು ರೂಪಾಯಿ ಸಂಬಳ, ಎಷ್ಟೋ ಜನ ನಮ್ಮನ್ನು ಆಡ್ಕೊತಿದ್ರು ನಮ್ಮ ಸ್ನೇಹಿತರು, ಅದೇನು ನಾನ್ನೂರ ತೊಂಬತ್ತು ರೂಪಾಯಿ ಸಂಬಳಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗ್ತೀಯ ನಾನು, ಎಲ್ಲ ಬೇರೆ ಒಂದು ಬಿಸ್ನೆಸ್ ಮಾಡು, ಅದು ಮಾಡು, ಇದು ಮಾಡು. ಬಟ್ ನನಗೆ ಅದೇನೋ ಒಂದು ತೃಪ್ತಿ ಇತ್ತು ಕೆಲಸದಲ್ಲೇ, ಆ ಸಂತೋಷ ಇತ್ತು. ಆದರೆ ಕೊನೆ ರಿಟೈರ್ಡ್ ಆಗೋಷ್ಟೊತ್ತಿಗೆ ನಮಗೆ ಹೆಚ್ಚು ಕಡಿಮೆ ತುಂಬ ಸಂಬಳನೇ ಜಾಸ್ತಿ ಇತ್ತು, ಮತ್ತು ಪೆನ್ಷನ್ ಕೂಡ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಒಂದು ರೀತಿ ನಾವು ತೃಪ್ತ ಜೀವನ ಮಾಡಿದ್ದೀವಿ. ನಿಮ್ಮ ಜೀವನ ಕೂಡ ತೃಪ್ತಿಯಿಂದ ಮಾಡಬೇಕು ಅಂದರೆ ದಯವಿಟ್ಟು ಸಂತೋಷವಾಗಿ ನಗ್ನಗ್ತಾ ಕೆಲಸ ಮಾಡಿ, ಬಂದವ್ರ ಜೊತೆ ಸಂತೋಷವಾಗಿ ಮಾತಾಡಿ, ನಗ್ನಗ್ತಾ ಮಾತಾಡಿ, ಅವ್ರಿಗೆ ಕೂತ್ಕೊಳ್ಳಿನಿ. ವಯಸ್ಸಾದವ್ರಿಗೆ ಕೂತ್ಕೋಬೇಕು ಅಂತ ಒಂದು ಕಾನೂನಿದೆ. ಕಾನೂನು ಕೇಳ್ಬಿಟ್ರೆ ನೀವು ಇನ್ನೂ ಕಷ್ಟ. ನೀವು ಕಾಂಡಕ್ಟ್ ರೂಲ್ಸ್ ಆಗಲಿ, ಸಿ ಸಿ ಎ ಆಗಲಿ, K C S R, K F C, K T C ಇವೆಲ್ಲ ಇನ್ನೂ ಭಾಳ ಉದ್ದಕ್ಕಿದೆ. ಅದು ಮುಂದಿನ ಸರಣಿಲಿ ಮಾಡೋಣ. ಆದರೆ ಸರಳವಾಗಿ ಸಂತೋಷವಾಗಿ ಕೆಲಸ ಮಾಡಿ, ನಾನು ಇವತ್ತಿಷ್ಟು ಕೆಲಸ ಮಾಡಿದ್ದೀನಪ್ಪ ಅನ್ನೋದು ತೃಪ್ತಿ ಇದೆಯಲ್ಲ, ಅದ್ರ ಮುಂದೆ ಯಾವುದಿಲ್ಲ. ಟೀಮ್ ವರ್ಕ್ ಥರ ಮಾಡಿ ಈ ಸಮಾಜ ಇನ್ನೂ ಚೆನ್ನಾಗಿ ಕಟ್ಬೋದು, ಇನ್ನೂ ಚೆನ್ನಾಗಿ ಬೆಳೆಸ್ಬೋದು ನಮ್ಮ ದೇಶನ. ಮಾಡೋರು ಕೆಟ್ಟ ಕೆಲಸ ಮಾಡೋರು ಅವ್ರು ಮಾಡ್ಕೊಂಡು ಸಾಯಲಿ, ಅವ್ರದ್ದು ಏನು ಮಾಡೋಕ್ಕಾಗಲ್ಲ. ಆದರೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ತೃಪ್ತಿಯಿಂದ ಇದ್ದರೆ, ಆತ್ಮತೃಪ್ತಿ ಸಿಕ್ಕಿದ್ರೆ ಅದಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ ಅಂತ ಹೇಳಿ ಈ ಸಂಚಿಕೆನ ಇಲ್ಲಿ ಮುಗಿಸ್ತೀನಿ. ಅದ್ರ ಮುಂದುವರಿಯುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಈ ಸಂಚಿಕೆನ ಎಲ್ಲ ಸರ್ಕಾರಿ ನೌಕರಿಗೆ ಎಲ್ಲರಿಗೂ ತಲುಪಿಸಿ, ಹಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡಾಗ ನಮಗೂ ಸಂತೋಷ, ನಾವು ನಿವೃತ್ತಿ ಆಗಿಬಿಟ್ಟು ಏನೋ ಒಂದು ಸಮಾಜಕ್ಕೂ ಇದ್ರ ಮುಖಾಂತರ ಆದರೂ ನೌಕರರಿಗೆ ಮತ್ತು ಜನತೆಗೆ ತಿಳಿಸೋಣ ಅಂತ. ಯಾಕೆಂದರೆ ಈ ವ್ಯವಸ್ಥೆ ಬಗ್ಗೆ ಜನರು ಕೂಡ ಒಂದು ಅರಿವು ಬರಬೇಕು. ಅವಾಗ ಏನಾಗುತ್ತೆ, ನಿಮ್ಮ ಮೇಲೆ ಜಾಸ್ತಿ ಪ್ರೆಷರ್ ಕೊಡಲ್ಲ. ಹೌದ್ರಿ, ಅವ್ರಿಗೂ ಒತ್ತಡ ಇರುತ್ತೆ, ಇವ್ರು ಹೇಗೆ ಗೊತ್ತಾ, ಅವ್ರಿಗೇನ್ರಿ ಕಾರಲ್ಲಿ ಹೋಗ್ತಾರೆ, ಅವ್ರಿಗೇನ್ರಿ ಆರಾಮಾಗಿದ್ದಾರೆ, ಅವ್ರಿಗೇನ್ರಿ ಕೈ ತುಂಬ ಸಂಬಳ ಬರುತ್ತೆ, ಅದ್ರ ಜೊತೆಲಿ ಇನ್ನೇನು ಬರುತ್ತೆ, ಎಲ್ಲ ಇರುತ್ತೆ.
ಸಹಜ. ಆದರೆ ಅದಲ್ಲದೆ ಆ ಕಲ್ಪನೆನ ತೆಗೆದಾಕಿ ಇದೊಂಥರ ಸೇತುವೆ ಮಾಡಬೇಕು. ಈಗ ನಮ್ಮ ಚಾನಲ್ ಮುಖಾಂತರ ಜನರ ಜನತೆ ಹಾಗೂ ನೌಕರರು, ಹಾಗಾಗಿ ಸರ್ಕಾರಿ ನೌಕರರು ಎಲ್ಲರೂ ಒಂದಾಗಬೇಕು. ಹಾಗೆ ಜನತೆ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಈ ಸಮಾಜನ ಕಟ್ಟಬೇಕು. ನೀವು ಕೂಡ ಪ್ರಜೆಗಳ, ಸರ್ಕಾರಿ ನೌಕರ ಅಂದರೆ ನಿಮ್ಮ ಪ್ರಜೆಗಳಲ್ವಾ? ನೀವು ಪ್ರಜೆನೇ, ನಿಮಗೂ ಹಕ್ಕಿದೆ. ಅದೇ ಥರ ಪ್ರಜೆಗಳಿಗೂ ಇದೆ, ಅವ್ರ ಹಕ್ಕಿದೆ. ನೀವು ಕೆಲಸ ಮಾಡಲಿ ಅಂತ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿರೋದು ಅವ್ರನ್ನ, ಯಾರನ್ನ, ಶಾಸಕರು ಇವ್ರನ್ನೆಲ್ಲ ಪ್ರ ರಾಜಕೀಯದವ್ರನ್ನ ಆಯ್ಕೆ ಮಾಡಿ ಕಳಿಸ್ತಾರೆ. ಅವರು ಕೈ ಕೆಳಗೆ ನೀವು ಕೆಲಸ ಮಾಡೋದು. ಸೊ ಹಂಗಾಗಿ ನೀವೆಲ್ಲ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಯಾರೇನು ಮಾಡೋಕ್ಕಲ್ಲ, ಯಾವ ಮೇಲಧಿಕಾರಿ ಏನು ಮಾಡೋಕ್ಕಲ್ಲ, ಯಾವ ಪ್ರಜಾ ಪ್ರತಿನಿಧಿನೂ ಏನು ಮಾಡೋಕ್ಕಿಲ್ಲ. ಕಾನೂನುಬದ್ಧ ಮಾಡಿ ನಿಮ್ಮನ್ನ ಯಾರು ಮಾಡೋರು ಒಂದು ಟ್ರಾನ್ಸ್ಫರ್ ಅಷ್ಟೇ ಮಾಡೋಕ್ಕಾಗೋದು, ಸಸ್ಪೆಂಡ್ ಅಷ್ಟೇ ಮಾಡೋಕ್ಕಾಗೋದು, ಇನ್ನೇನು ಮಾಡೋಕ್ಕಲ್ಲ ನಿಮ್ಮನ್ನು. ನಿಮ್ಗೆ ನ್ಯಾಯಾಲಯ ಇದೆ, ಕಾನೂನುಬದ್ಧವಾಗಿ ನಿಮ್ಗೆ ಏನು ಬೇಕಾದ್ರೂ ಹೋರಾಟಗಳು ಮಾಡ್ಬೋದು. ಸೊ ಆ ಧೈರ್ಯ ಮಾಡಿ ಕರೆಕ್ಟಾಗಿದ್ದರೆ ನೀವು ಯಾರು ಎದುರೋ ಅವಶ್ಯಕತೆ ಇಲ್ಲ. ನಿಮ್ಮ ಕೆಲಸ ನೀವು ಮಾಡಿ, ಯಾರು ಬರ್ತಾರೆ ನಿಮಗೆ, ಯಾರು ಕೇಳ್ತಾರೆ? ಸೊ ಈ ಒಂದೆರಡು ಮಾತು ಕಿವಿ ಮಾತಿನಿಂದ ಮುಂದಿನ ಸಂಚಿಕೆಯಲ್ಲಿ ಮಾಡೋಣ, ಮುಂದುವರ್ಸೋಣ ಅಂಥೇಳಿ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಗ್ರೂಪ್ಗಳಿಗೆಲ್ಲ ಶೇರ್ ಮಾಡಿದ್ರೆ ಹೆಚ್ಚು ಹೆಚ್ಚು ಹೋಗುತ್ತೆ, ಎಲ್ರಿಗೂ ಗೊತ್ತಾಗಲಿ ಈ ವಿಷಯಗಳು, ನಾವು ಎಲ್ಲ ಹಂಚ್ಕೊಳ್ಳೋಣ. ಹಾಗೆ ನಿಮ್ಮಿಂದ ಕಾಮೆಂಟ್ಸ್ಗಳನ್ನ ತುಂಬ ನಿರೀಕ್ಷೆ ಮಾಡ್ತೀನಿ ನಾನು. ಸೊ ಹಂಗಾಗಿ ಎಲ್ಲ ಗ್ರೂಪ್ಗಳವರು ಎಲ್ಲ ಕಡೆ ಹಂಚಿಕೆ ಮಾಡಿ, ಕಾಮೆಂಟ್ಸು ಕೊಡಿ, ಏನು ಬೇಕು ಏನು ಬೇಡ ಪ್ರತಿಯೊಂದು ನೀವು ಎಲ್ಲನೂ ಹೇಳ್ಬೇಕು ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಸೊ ನಿಧಾನಕ್ಕೆ ಎಲ್ಲನೂ ತಿಳ್ಕೊತ ಹೋಗೋಣ ಅಂತೇಳಿ ಒಂದೆರಡು ಮಾತು ನಾನು ಹೇಳ್ಬಿಟ್ಟು ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.